ರವೀಂದ್ರ ಭಾರತಿ ವಿದ್ಯಾಸಂಸ್ಥೆಯಲ್ಲಿ ಪ್ರತಿಭಾ ಭಾರತಿ ಆಯೋಜನೆ, ಮಕ್ಕಳಿಂದ ವಸ್ತು ಪ್ರದರ್ಶನ ಮತ್ತು ದೇಶಿ ಕ್ರೀಡೋತ್ಸವ ಕಾರ್ಯಕ್ರಮ. ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಿದ ಕೊರಟಗೆರೆ ಬಿಇಒ ನಟರಾಜ್. ಭಾರತ ಮತ್ತು ಕನ್ನಡ ನಾಡಿನ ವೈಭವ ಮತ್ತು ಇತಿಹಾಸದ ಪರಂಪರೆ ನೆನಪಿಸುವ ಪಠ್ಯಪುಸ್ತಕಗಳ ವಸ್ತು ಪ್ರದರ್ಶನ ಹಾಗೂ ದೇಶಿ ಕ್ರೀಡೋತ್ಸವ ಕಾರ್ಯಕ್ರಮ ಮಕ್ಕಳ ಶೈಕ್ಷಣಿಕ ಭವಿಷ್ಯಕ್ಕೆ ಅನುಕೂಲ ಆಗಲಿದೆ ಎಂದು ಕೊರಟಗೆರೆ ಶಿಕ್ಷಣ ಇಲಾಖೆಯ ಬಿಇಒ ನಟರಾಜ್ ತಿಳಿಸಿದ್ದಾರೆ. ಕೊರಟಗೆರೆ ಪಟ್ಟಣದ ರವೀಂದ್ರ ಭಾರತಿ ವಿದ್ಯಾಸಂಸ್ಥೆಯ ನರ್ಸರಿ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಕ್ಯಾಂಪಸ್ನಲ್ಲಿ ಶುಕ್ರವಾರ ಏರ್ಪಡಿಸಲಾಗಿದ್ದ ಪ್ರತಿಭಾ ಭಾರತಿ ವಸ್ತು ಪ್ರದರ್ಶನ ಹಾಗೂ ದೇಶಿ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಪಠ್ಯಪುಸ್ತಕಗಳಿಗೆ ಅನುಗುಣವಾಗಿ ಮಕ್ಕಳಿಂದಲೇ ವಸ್ತು ತಯಾರಿಕೆಗಳ ಪಠ್ಯಪುಸ್ತಕಗಳಿಗೆ ಅನುಗುಣವಾಗಿ ಮಕ್ಕಳಿಂದಲೇ ವಸ್ತುಗಳ ತಯಾರಿಕೆ ಮತ್ತು ಕಣ್ಮರೆಯಾಗಿದ್ದ ದೇಶೀಯ ಕ್ರೀಡೆಗಳ ಪರಿಚಯವು ನಮ್ಮ ಬಾಲ್ಯದ ದಿನಗಳನ್ನ ನೆನಪು ಮಾಡಿವೆ. ಕೊಠಡಿಯಲ್ಲಿ ಮಕ್ಕಳ ಲವಲವಿಕೆ ಮತ್ತು ಸೃಜನಶೀಲತೆ ನೋಡಿ ಶಿಕ್ಷಕರ ಮುಖದಲ್ಲಿ ಸಡಗರ ತುಂಬಿದೆ. ರವೀಂದ್ರ ಭಾರತಿ ವಿದ್ಯಾಸಂಸ್ಥೆಯ ಮಕ್ಕಳಿಗೆ ಶುಭವಾಗಲಿ ಎಂದು ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಶೋಭಾ ಕೃಷ್ಣಮೂರ್ತಿ, ಸಹಾಯಕ ಕಾರ್ಯದರ್ಶಿ ನವೀನ್, ಖಜಾಂಚಿ ಆದಿರಮೇಶ್ ಖಜಾಂಚಿ ಆದಿರಮೇಶ್, ಮುಖ್ಯೋಪಾಧ್ಯಾಯರ ಲಕ್ಷ್ಮೀ ನರಸಿಂಹಮೂರ್ತಿ, ಶಿವಗಂಗಾ ರಾಜು, ರಾಮಕೃಷ್ಣಯ್ಯ, ಹಜೀರ ವೀರೇಶ್, ಲಕ್ಷ್ ವಿಜಯಲಕ್ಷ್ಮಿ, ಸುಮಾ, ಕವಿತಾ, ಆಶಾ, ಪದ್ಮ, ಅನುಷಾ, ಆನಂದ್, ಶೋಭಾ, ಜ್ಯೋತಿ ಸೇರಿದಂತೆ ಇತರರು ಇದ್ದರು.
ಮಂದಿರ ಏನು ಇದರಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ವಸ್ತು ಪ್ರದರ್ಶನ ಅತ್ಯಂತ ಆಕರ್ಷಣೀಯವಾಗಿದೆ ಮತ್ತು ಅದ್ಭುತವಾಗಿದೆ. ಮಕ್ಕಳ ಕೌಶಲ್ಯ ಮತ್ತು ಅವರ ಶ್ರಮ ಏನಿದೆ ಅನ್ನೋದು ಇದರಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿಯವರೆಗೆ ಕನ್ನಡ ಭಾಷೆ, ಇಂಗ್ಲೀಷ್ ಭಾಷೆ, ಸಮಾಜ ವಿಜ್ಞಾನ ಮತ್ತು ಗಣಿತ, ದೈಹಿಕ ಶಿಕ್ಷಣ, ಹಾಗೆ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಹಬ್ಬಗಳ ಬಗ್ಗೆ, ಪರಂಪರೆಯ ಬಗ್ಗೆ. ಈ ಅಲ್ಲಿ ಲೋಯರ್ ಸ್ಟ್ಯಾಂಡರ್ಡ್ಸಲ್ಲಿ ನೋಡಿದ್ವಿ, ಸ್ಪೂನು ಯಾವುದು ಐಸ್ ಕ್ರೀಮ್ ತಿನ್ನೋ ಆ ಸ್ಪೂನನ್ನು ಅದ್ಭುತವಾದಂಥ ಒಂದು ಕಲಾಕೃತಿಗಳಾಗಿ ಮಕ್ಕಳು ಮಾಡಿಟ್ಟು ಅದನ್ನು ಎರಡು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಅತ್ಯಂತ ಪರಿಣಿತಿಯಿಂದ ಅವರು ವಿವರಣೆ ಕೊಟ್ಟಿದ್ದು. ನಿಜವಾಗ್ಲೂ ಕೂಡ ಆ ಹಿಂದೆ ಅಡಗಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಯ ಶಿಕ್ಷಕ ಬಂಧುಗಳ ಮತ್ತು ಮುಖ್ಯಸ್ಥರ ಏನು ಮುಖ್ಯೋಪಾಧ್ಯಾಯರಿದ್ದಾರೆ, ಇವರೆಲ್ಲರ ಶ್ರಮವನ್ನು ಅಲ್ಲಿ ಪ್ರದರ್ಶನಗೊಂಡಿರ್ತಕ್ಕಂಥದ್ದು ನಾವು ನೋಡಬಹುದಾಗಿದೆ. ಅಲ್ಲಿ ಹಿಂದಿ ರೂಮ್ಗೆ ಹೋಗಿದ್ವಿ, ಅಲ್ಲಿ ಕೂಡ ಮಕ್ಕಳು ಒಂದೇ ಒಂದು ಕನ್ನಡ ಪದ ಬಳಸದೆ ಹಿಂದಿಯಲ್ಲೇ ಆ ಕಲಾಕೃತಿಗಳನ್ನು ವಿವರಣೆ ಮಾಡಿದ್ದು ಅದು ಅದ್ಭುತವಾಗಿತ್ತು. ಅದೊಂದು ಸ್ವಲ್ಪ ಕನ್ನಡಕ್ಕೆ ಅನುವಾದ ಮಾಡ್ತಕ್ಕಂಥ ಒಂದು ಇದನ್ನು ನಾವು ಮುಂದೆ ತಗೊಳ್ತೀವಿ. ಒಟ್ಟಾರೆ ಈ ವಸ್ತು ಪ್ರದರ್ಶನ ಮಾಹಿತಿಯನ್ನು ಒದಗಿಸಿರೋ ಜೊತೆಗೆ ಆಕರ್ಷಣೆಯನ್ನು ಕೂಡ ಒಳಗೊಂಡಿದೆ. ಸೈನ್ಸ್ ಆಗ್ಬೋದು, ಮ್ಯಾಥಮೆಟಿಕ್ಸ್ ಇರ್ಬೋದು, ಬೇರೆ ಯಾವುದೇ ಸಬ್ಜೆಕ್ಟ್ ಇರ್ಬೋದು. ಇಂಥ ಒಂದು ಈ ವಸ್ತು ಪ್ರದರ್ಶನದ ಪ್ರಯೋಜನವನ್ನು ಎಲ್ಲ ಶಾಲೆಯ ಮಕ್ಕಳು ಕೂಡ ಪಡ್ಕೋಬಹುದು. ನಮ್ಮ ಶಿಕ್ಷಣಾಧಿಕಾರಿಗಳು, ನಮ್ಮ ಬಿ ಒ ಸಾಹೇಬರು ಬಂದಿದ್ದು ನಮಗೆ ತುಂಬ ಎಲ್ಲರ ಕೂಡ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಅವರು ಕೂಡ ಇದ್ರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದು ನಮಗೆ ತುಂಬ ಸಂತೋಷ, ತೃಪ್ತಿಯನ್ನು ತಂದಿದೆ.
ನಮ್ಮ ದೇಶದ, ನಮ್ಮ ನಾಡಿನ ಸಂಸ್ಕೃತಿ ಇರ್ಬೋದು, ನಮ್ಮ ದೇಶೀಯ ಆಟಗಳಿರ್ಬೋದು, ಮತ್ತು working models, science working models, ಮತ್ತು ಈ ಇಂಗ್ಲೀಷ್ ನಾನ್ ವರ್ಕಿಂಗ್ ಮಾಡಲ್ಸು ಮತ್ತು ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ವರೆಗೂ ವರ್ಕಿಂಗ್ ಮಾಡಲ್ಸಿಂದ ಹಿಡಿದು ನಾನ್ ವರ್ಕಿಂಗ್ ಮಾಡಲ್ಸು ಎಲ್ಲ ಅದ್ಭುತವಾಗಿದ್ದಾವೆ. ಇದಕ್ಕೆ ಇಷ್ಟೆಲ್ಲನೂ ತರಬೇತಿ ಕೊಟ್ಟು ಮತ್ತು ಇವೆಲ್ಲ ವರ್ಕಿಂಗ್ ಮಾಡಲ್ಸು ಮಾಡಿಸಿರ್ತಕ್ಕಂಥ ನಮ್ಮ ಶಿಕ್ಷಕರಿಗೂ ಶಿಕ್ಷಕೇತರರಿಗೂ ನಾನು ವಂದಿಸುತ್ತೇನೆ. ಮತ್ತು ಇಷ್ಟೆಲ್ಲ ಮಾಡಿರ್ತಕ್ಕಂಥ ನಮ್ಮ ಮಕ್ಕಳು, ಅವರ ಪೇರೆಂಟ್ಸು, ಅವರ ಇಂಟ್ರೆಸ್ಟ್ ಇಲ್ದಂಗೆ, ಅವ್ರ ಪೇರೆಂಟ್ ಇಂಟ್ರೆಸ್ಟ್ ಇಲ್ದಂಗೆ ಇಷ್ಟೆಲ್ಲ ವರ್ಕಿಂಗ್ ಮಾಡಲ್ಸ್ ಆಗಲಿ ಏನೇ ಮಾಡಲ್ಸ್ ಇದ್ರೂ ಇವ್ಯಾವನೂ ಕಾರ್ಯಗತವಾಗ್ತಿರ್ಲಿಲ್ಲ. ಅವ್ರಿಗೆಲ್ಲನೂ ನಾನು ಮನಸ್ಪೂರ್ವಕ ವಂದಿಸುತ್ತಾ ಈ ಸದಾವಕಾಶವನ್ನು ಎಲ್ಲ ಮಕ್ಕಳು ಉಪಯೋಗಿಸ್ಕೋಬೇಕಂತ ಕೇಳ್ಕೊಳ್ತಿದ್ದೀನಿ. Thank you. ವಂದನೆ.
ಗಳು ಕೂಡ ಆ ಒಂದು ಸಿಲಬಸ್ಗೆ ಅನುಗುಣವಾಗಿ ಅವರದೇ ಆದಂತಹ ಒಂದು ವಸ್ತುಗಳ ತಯಾರಿಕೆ, ವಸ್ತುಗಳನ್ನು ಮಾಡೆಲ್ಗಳನ್ನು ತಯಾರಿಸಿ ಅವುಗಳನ್ನು ಎಲ್ ಕೆ ಜಿ ಮಕ್ಕಳೇ ಬಹಳ ಲೀಲಾಜಾಲವಾಗಿ ಎಕ್ಸ್ಪ್ಲೈನ್ ಮಾಡಿದ್ದು ಕೂಡ ತುಂಬ ಸಂತೋಷ ಆಯಿತು. ಅದು ಕೂಡ ಆಂಗ್ಲ ಭಾಷೆಯಲ್ಲಿ ಮತ್ತು ಕನ್ನಡ ಎರಡರಲ್ಲೂ ಕೂಡ ಅವರು ನಿರರ್ಗಳವಾಗಿ ಅವುಗಳ ಬಗ್ಗೆ ಅವರು ಏನು ಮಾಡಿದ್ದಾರೆ ವಸ್ತುಗಳನ್ನು ಸ್ವತಃವಾಗಿ ಅವುಗಳನ್ನು ವಿವರಣೆ ಮಾಡಿದ್ದು ಕೂಡ ತುಂಬ ಅದ್ಭುತವಾಗಿತ್ತು. ಇದು ಇವತ್ತು ಏನು ಮಾಡಿದ್ದಾರೆ ಎಲ್ ಕೆ ಜಿಯಿಂದ ಟೆಂತ್ವರೆಗೆ ಈ ಮಕ್ಕಳ ಒಂದು ಕ್ರಿಯೇಟಿವಿಟಿ ಏನಿದೆ, ಸೃಜನಶೀಲತೆ ಏನಿದೆ ಮತ್ತು ನಮ್ಮ ಕನ್ನಡ ನಾಡಿನ ಭಾರತದ ವೈಭವ ಏನಿದೆ, ಇತಿಹಾಸ ಏನಿದೆ, ಪರಂಪರೆ ಅವೆಲ್ಲವುಗಳನ್ನು ಕೂಡ ನೆನಪು ಮಾಡುವಂತಹ ನಿಟ್ಟಿನಲ್ಲಿ ಕನ್ನಡ ಭಾಷೆಯಿಂದ ಹಿಡಿದು ಆಂಗ್ಲ ಭಾಷೆ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಈ ಎಲ್ಲ ವಿಷಯಗಳಲ್ಲೂ ಕೂಡ ಅತ್ಯಮೂಲ್ಯವಾದಂತಹ ಒಂದು ವಿಷಯಗಳನ್ನು ಆಧರಿಸಿ ಈ ಒಂದು ಪ್ರದರ್ಶನವನ್ನು ಏರ್ಪಡಿಸಿರ್ತಕ್ಕಂಥದ್ದು ಶೈಕ್ಷಣಿಕವಾಗಿಯೂ ಕೂಡ ಮಕ್ಕಳಿಗೆ ತುಂಬ ಹೆಲ್ಪ್ ಆಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಮಕ್ಕಳು ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಪೇರೆಂಟ್ಸು ಕೂಡ ಬಂದು ತಮ್ಮ ಮಕ್ಕಳು ಮಾಡಿರ್ತಕ್ಕಂತಹ, ತಮ್ಮ ಮಕ್ಕಳು ಏನು ಉತ್ಸಾಹದಿಂದ ಭಾಗವಹಿಸಿದ್ದಾರೆ ಅದೆಲ್ಲವನ್ನ ನೋಡಿಕೊಂಡು ಅವರು ಕೂಡ ತುಂಬ ಕಣ್ ತುಂಬಿಸ್ಕೊತಾ ಇರೋದು ಮತ್ತು ಶಿಕ್ಷಕರು ಏನು ಮಕ್ಕಳನ್ನ ಪ್ರಿಪ್ರೇಷನ್ ಮಾಡಿದ್ದಾರೆ ಅವರಲ್ಲೂ ಕೂಡ ಸಡಗರವನ್ನ ನಾವು ಕಾಣ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕ್ರೀಡೆ ಕ್ರೀಡೆಯೂ ಕೂಡ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯಲ್ಲಿ, ಬೆಳವಣಿಗೆಯಲ್ಲಿ ಮಹತ್ತರವಾದಂಥ ಸ್ಥಾನವನ್ನು ಹೊಂದ್ತದೆ. ಶ್ರೀಯುತ ವೀರೇಶ್ ಅವರು ದೈಹಿಕ ಶಿಕ್ಷಣ ಶಿಕ್ಷಕರು ಸುಮಾರು ಹತ್ತಾರು ದೇಶೀಯ ಕ್ರೀಡೆಗಳನ್ನ ಒಳಗೊಂಡಂತಹ ಆಟಗಳನ್ನ ಪರಿಚಯಿಸಿದ್ದಾರೆ. ಅವೆಲ್ಲವೂ ಕೂಡ ಇವತ್ತು ಕಣ್ಮರೆ ಆಗ್ತಿದೆ. ಅವು ಎಲ್ಲವೂ ಒಬ್ಬ ಕೂಡ ಬಹಳ ಯಾವುದೇ ಖರ್ಚಿಲ್ಲದೆ ನಮಗೆ ದೈಹಿಕ ವ್ಯಾಯಾಮವನ್ನು ತಂದುಕೊಡ್ತಕ್ಕಂಥ ಕ್ರೀಡೆಗಳು. ನಾವೆಲ್ಲರೂ ಕೂಡ ಬಾಲ್ಯದ ದಿನಗಳಲ್ಲಿ ಸ್ಟೂಡೆಂಟ್ ಲೈಫಲ್ಲಿ ಅವುಗಳನ್ನು ಆಡಿದ್ದುಂಟು. ಆದರೆ ಇವತ್ತು ಅವು ಕಣ್ಮರೆ ಆಗ್ತಿದ್ದಾವೆ. ಮತ್ತೆ ಅವುಗಳ ಪುನರುಜ್ಜೀವನಗೊಳ್ಳಬೇಕಾಗಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಬಹಳ ಖುಷಿ ಆಯಿತು. ಒಂದು ವಾರ್ಷಿಕೋತ್ಸವ ಮಾಡಿದ್ರು ಕೂಡ ಅದೊಂದು ಬಗೆಯದಾದರೆ ಇದು ಒಂದು ವಸ್ತು ಪ್ರದರ್ಶನ ಮತ್ತು ಮಾಡೆಲ್ಗಳ ತಯಾರಿಕೆ ಮತ್ತು ಅವುಗಳ ವಿವರಣೆಯನ್ನ ಏನು ಮಕ್ಕಳು ಸ್ವತಃ ಹೇಳ್ತಾರೆ, ಅದು ಕೂಡ ಅವರ ಸರ್ವತೋಮುಖ ಬೆಳವಣಿಗೆಯಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ತುಂಬಾ ಮಹತ್ತರವಾದದ್ದು, ಅನುಕೂಲಕರವಾದದ್ದು ಅಂತ ಹೇಳ್ತಾ
ಚೆನ್ನಾಗಿ ಮೂಡಿ ಬಂದೈತೆ. ಒಂದು ದೇಶೀಯ ಕ್ರೀಡೆಗಳಾಗ್ಬೋದು, ಸಾಂಸ್ಕೃತಿಕ ಆಗ್ಬೋದು, ಮತ್ತು ಪುರಾತನವಾದ್ದು. ಅದೆಲ್ಲೆಲ್ಲಿ ಕನೆಕ್ಟ್ ಮಾಡಿದಾರೋ ಗೊತ್ತಿಲ್ಲ. ಸೇರು, ಅಚ್ಚೇರು, ಪಾವು, ಚಟಾಕು, ಆಮೇಲಿಂದ ತಕ್ಕಡಿನಂತೆ, ಇದು ತೂಕದ ಐಟಮ್ ಆಗಲಿ, ಬೀಸೋ ಕಲ್ಲಾಗಲಿ, ಕುಟ್ಟೋದಾಗಲಿ, ಪ್ರತಿಯೊಂದೂ ಅದು ಅದು ಬಂದಿರೋದ್ರಿಂದ ಏನಾಗ್ತೈತೆ ಅಂತಂದರೆ, ಮೊದಲಿಂದ ಮಕ್ಕಳಿಗೆ ಯಾವ ಥರ ಜನ್ರೇಷನ್ನು ಒಂದಾಗ್ತಲೇ ಒಂದು ಒಂದಾಗ್ತಲೇ ಒಂದು ಇಂಪ್ರೂವ್ ಆದರು ಅನ್ನೋದು ತುಂಬ ಇಂಪಾರ್ಟೆನ್ಸ್. ಅವ್ರು ನೋಡಿಲ್ಲ, ನೋಡದಿದ್ರು ಇವಾಗ ಈ ಐಟಮಿಂದ ಎಕ್ಸ್ಪ್ಲೈನ್ ಮಾಡಿದಾಗ ಹಿಂಗೆ ಹಿಂಗಿತ್ತೇನೋ ಅನ್ನೋ ಥರ ಅವರು ಒಂದು ಒಂದು ಮನವರಿಕೆ ಅಂತ ಅಂದ್ಕೊಳ್ತಾರೆ. ತುಂಬ ತುಂಬ ಚೆನ್ನಾಗೇ ತಂದಿದ್ದಾರೆ. ಅಂದರೆ ನಮ್ಮ ಟೀಚರ್ಸು, ಆಮೇಲೆ ಅವ್ರ ಮಾ ಪೇರೆಂಟ್ಸೂ ಅಷ್ಟೇ, ಮಕ್ಳ ಹತ್ರ ಎಲ್ಲ ಕ್ರಿಯೇಟಿವಿಟಿಯಾಗಿ ಮಾಡಿಬಿಟ್ಟು ಹೆಂಗೆ ಅಂತಂದ್ರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡವ್ರೆ, ಅಷ್ಟು ಚೆನ್ನಾಗಿ ಮೂಡಿ ಬಂದೈತೆ ಇದೊಂದು ಕಾರ್ಯಕ್ರಮ. ಈ ಎಲ್ಲರೂ ಚೆನ್ನಾಗಿ ಇದು ಮಾಡಿಕೊಟ್ಟಿರೋದಕ್ಕೆ ರವೀಂದ್ರ ಭಾರತಿ ವಿದ್ಯಾ ಸಂಸ್ಥೆಯ ಒಂದು ಮ್ಯಾನೇಜ್ಮೆಂಟ್ ಅವ್ರು ಎಲ್ಲರಿಗೂ ಆಭಾರಿಯಾಗಿದ್ದಾರೆ. ಇದೇ ಥರ ಎಲ್ಲ ನಡೆಸ್ಕೊಂಡು ನಮ್ಮ ಕೊರಟಗೆರೆ ತಾಲೂಕಲ್ಲಿ ರವೀಂದ್ರ ಭಾರತಿ ಸ್ಕೂಲ್ನ ಸಂಸ್ಥೆನ ಎತ್ತಿ ಹಿಡಿತಾರೆ ಅಂತ ಹೇಳ್ಬಿಟ್ಟು ಟೀಚರ್ಸ್ ಆಗಲಿ, ಪೇರೆಂಟ್ಸ್ ಆಗಲಿ, ಮತ್ತು ನಾನ್ ಟೀಚಿಂಗ್ ಅವರೇ, ಡ್ರೈವರ್ಗಳಾಗಲಿ, ಎಲ್ಲರೂ ಅಷ್ಟೇ ತುಂಬ ಶ್ರಮಿಸಿ ಒಂದು ಈ ಕಾರ್ಯಕ್ರಮ ಸಕ್ಸಸ್ ಮಾಡಿಕೊಟ್ಟವ್ರೆ. ಅವರಿಗೆ ನಮ್ಮ ಸಮ ಸಂಸ್ಥೆ ಕಡೆಯಿಂದ ಅನಂತ ಅನಂತ ವಂದನೆಗಳು ಸಲ್ಲಿಸ್ತೀನಿ.